ಮುದ್ದುರಾಮ ಮಂಜರಿ. ನಾವು ಈ ಎಂಟನೆಯ ಪ್ರಕರಣ ಕುಂದದಿರುವುದೇ ಮೌಲ್ಯ, ಇದರ ಚೌಪದಿಗಳ ಅಧ್ಯಯನ ನಡೆದದ. ಈಗ ನಾನು ಒಂದು ಉಪಕಾರ ಸ್ಮರಣೆಯ ಒಂದು ಅಪರೂಪವಾದಂಥ ಒಂದು ಚೌಪದಿ. ನೆನೆತುತ್ತ ನಿತ್ತವರ, ನೆನೆ ನೆರಳ ತಂದವರ, ನೆನೆ ಅಸನ ಕೊಟ್ಟವರ, ನೆನೆ ಕಲಿಸಿದವರ, ದಯ ತೋರಿದವರ ನೆನೆ, ನಗೆ ಚೆಲ್ಲಿದವರ ನೆನೆ, ನೆನೆಯೋ ಉಪಕಾರವನು ಮುದ್ದುರಾಮ. ಸ್ಮರಣೆ ಮಾಡಬೇಕು, ನೆನಪಿಸ್ಕೋಬೇಕು, ಯಾರ್ಯಾರು ನಮಗೆ ಸಹಾಯ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಎಲ್ಲರ ಒಂದು ಶಾಂತಿ ಸಮಾಧಾನ ನಮ್ಮ ಎದೆಯೊಳಗೆ ಹೃದಯದೊಳಗೆ ಮೂಡುತ್ತದೆ ಅಂಥೇಳಿ ಇಲ್ಲಿ ಮುದ್ದುರಾಮ ಅಪರೂಪವಾಗಿ ನೆನೆಯೋ ಉಪಕಾರವನು ಮುದ್ದುರಾಮ. ಮುಂದೆ ನಾನು ಭಾಳ ದೊಡ್ಡ ವಾಗ್ಮಿ, ನಾನು ದೊಡ್ಡ ಪ್ರವಚನಕಾರ, ನಾನು ಭಾಳ ದೊಡ್ಡ ಉಪನ್ಯಾಸಕಾರ ಅಂತ ಹೇಳ್ತಾ ಇರ್ತಾರಲ್ಲ, ಅದು ನೋಡ್ರಿ. ವಾಗ್ಮಿತಿಯ ಬಲವೊಂದೇ ತರೆದು ಅತಿ ಮಾನ್ಯತೆಯ ಬಾಳು ಉನ್ನತಿಯೋ ಪ್ರಾಮಾಣಿಕತೆಯಿಂದ, ಕಂಪಿಲ್ಲದಿರೆ ಯಾರು ಮಲ್ಲಿಗೆಯ ಮುಡಿಯುವರೋ, ಗುಣವೇ ಗೌರವ ಗುರಿಯೋ ಮುದ್ದುರಾಮ, ಗುಣವೇ ಗೌರವ ಗುರಿಯೋ ಮುದ್ದುರಾಮ. ಯಾವುದು ಯಾವುದು ಅದು ಹಿರಿಯದು, ಯಾವುದು ಅದು ಹಿರಿಯದು ಅಂತಂದರೆ ಒಂದು ಗುಣ, ವಾಗ್ ಒಂದು ಗುಣ ಅದು ಭಾಳ ಹಿರಿಯದು. ಪ್ರಾಮಾಣಿಕತೆ ಇರಬೇಕು. ನೀವೇನು ಮಾಡ್ತೀರ ಅದ್ರ ಮಾತಾಡ್ಬೋದು ನೀವು ಬೇಕಾದಷ್ಟು, ಆದರೆ ನಿಮ್ಮ ಬದುಕಿನೊಳಗೆ ಪ್ರಾಮಾಣಿಕತೆ ಇರಬೇಕು. ಸತ್ಯದ ನಡವಳಿಕೆ ನಡಾವಳಿಕೆ ಏನಂತೀರ ಅದು ಇರಬೇಕು. ಆ ಒಂದು ಗೌರವ ಸಂಪಾದನೆ ಮಾತ್ರ ಯೋಗ್ಯವಾದುದು ಅಂಥೇಳಿ ಮುದ್ದರಾಮ ಹೇಳ್ತಾನೆ. ಬೇರೆ ಬೇರೆದೊಳಗೆ ಎಕ್ಸ್ಪರ್ಟ್ ಆಗೋದ್ರಾಗ ಅವಶ್ಯಕತೆ ಇಲ್ಲ. ಇವೇನು ನೀವು ಎಲ್ಲದರಲ್ಲೂ ಪ್ರಾಮಾಣಿಕತೆ ಇರಬೇಕು ಅಂತ ಹೇಳ್ತಾನೆ. ಇನ್ನು ಮುಂದಿನ ನೋಡಿ, ಅದ್ಭುತವಾದಂಥ ಒಂದು ಮೂರು ಮಂದಿ ಇರ್ತಾರೆ. ನೂರು ಹೊರೆತ ಹೊತ್ತು ನಗುತ ನಡೆವ ಬಧೀರ. ಭಾಳ ಭಾರದ ಅವ್ನು, ಸಂಸಾರದ ಭಾರದ, ಸಮಾಜದ ಭಾರದ, ಏನೇನೋ ಇರ್ತದ ಅವ್ನಿಗೆ. ಚಿಂತೆ ನೂರನು ಮರೆತು ನಲಿವವನೇ ಸಂತ, ಅವ ಸಂತ ಅತ್ಯಂತ ನಿಶ್ಚಿಂತನಾಗಿ ಕೂತ್ಬಿಟ್ಟಿರ್ತಾನೆ, ಬಂದವ್ರಿಗೆ ನಾಲ್ಕು ಉಪದೇಶ ಮಾಡ್ತಾ ಇರ್ತಾನೆ ಇಷ್ಟೆ. ಸೋನೆಯಲ್ಲಿ ಪರಹಿತಕ್ಕೆ ಕೊಡೆವ ಹಿಡಿವವ ಕರುಣಿ, ಕರುಣಾವಂತನಾದ ವ್ಯಕ್ತಿತ್ವದವರು ಇರ್ತಾರೆ. ಹಿರಿದೆಂಬುದೇ ಮೌಲ್ಯ ಮುದ್ದು ರಾಮ. ಈ ಮೂವರು ಧೀರ, ಜೀವನದಲ್ಲಿ ತನ್ನ ಬದುಕಿನಲ್ಲಿ ತನ್ನ ಸಂಸಾರದ, ಸಮಾಜದ, ರಾಷ್ಟ್ರದ ಎಲ್ಲವನ್ನೂ ತನ್ನ ಎದೆ ಮೇಲೆ ಹೊತ್ತುಕೊಂಡು ನಡೆದಿರತಕ್ಕಂಥ ವ್ಯಕ್ತಿ ಸಂತ. ಆ ಆಶ್ರಮದಲ್ಲಿರುವಂಥ ಆ ಪೂಜ್ಯ ಗುರುಗಳು ಅವರೆಲ್ಲರೂ ಬರ್ತಾರೆ ಇದರೊಳಗೆ. ಅವರೆಲ್ಲರೂ ಬಂದವರಿಗೆ ಸಮಾಧಾನ ಶಾಂತಿಯನ್ನು ಕೊಡ್ತಾರಲ್ಲ ಅವರು ಕರುಣಿ. ಇನ್ನೇನಾದರೂ ಸಹಾಯ ಮಾಡ್ತಾ ಇರ್ತಾರೆ ಅವರು, ಸಣ್ಣದೇ ಇರಲಿ ದೊಡ್ಡದೇ ಇರಲಿ. ಆ ಕರುಣಾ ಗುಣ ಏನಿದೆಯಲ್ಲ, ಇದು ಈ ತ್ರಿಮೂರ್ತಿಗಳ ದರ್ಶನವನ್ನು ಇಲ್ಲೇ ನಮಗೆ ಮುದ್ದುರಾಮ ಮಾಡಿಸ್ತಾನ. ಹಿರಿಯರಿವರು ಹಿರಿದೆಂಬುದೇ ಮೌಲ್ಯ ಮುದ್ದುರಾಮ. ಮತ್ತು ನೋಡ್ರಿ, ಇದು ಮತ್ತು ಅದನ್ನೇ ಒಟ್ಟು ಒಟ್ಟು ಒಂದು ಅಪೂರ್ವವಾದಂಥ ಕೆಲವು ಸಣ್ಣ ಸಣ್ಣ ಸಾಮಾನುಗಳನ್ನು, ಪದಾರ್ಥಗಳನ್ನು ಉಪಯೋಗಿಸಿ ಇನ್ನೊಂದು ಕೊ ಎಷ್ಟು ಒಂದು ಅದ್ಭುತವಾದ ಚೌಪದಿ. ಕಸಗುಡಿಸಿ ಮೂಲೆಯಲ್ಲಿ ನಗುತು ನಿಲ್ಲುವುದು ಪೊರಕೆ, ನೀಡಿ ರುಚಿರಸ ಮಾವು ಕೊನೆಗೆ ತಾಓಟೆ, ಮುಳ್ಳು ಹಲಸಿನ ಒಳಗೆ ಎಂಥು ಜೇನಿನ ಸ್ವಾದ, ಕೊಡಿತು ಕೊಡುತ್ತ ಸರಿವುದೋ ಹಿರಿದು ಮುದ್ದು ರಾಮ. ತಾನೇನು ಮಾಡ್ಬೇಕಾಗ್ತದೆ ಆ ಕೆಲಸ ಮಾಡಿ ಒಂದು ಮೂಲೆಯಾಗ ಹೋಗಿ ಕೂತ್ಬಿಡ್ತು ಕಸ್ಬರಿಗೆ. ಅದು ಹಣ್ಣೆಲ್ಲ ಹೆಸ್ತೇವೆ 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 ತಿಂತೇವೆ ತಿಂತೇವೆ, ಕಡೆಗೆ ಗೊರಟ ಉಳಿತಲ್ಲ, ಒಗೆದು ಬಿಡ್ತೇವೆ ಅಥವಾ ತಿಪ್ಪಿ ಎಸಿತೇವೆ. <laughs> ಹಲಸಿನ ಹಣ್ಣು ಮ್ಯಾಲೆಲ್ಲ ಮುಳ್ಳಿರ್ತದ, ಒಳಗೆ ಎಷ್ಟು ರುಚಿಯಾದ ಹಲಸಿನ ಹಣ್ಣು ಇದು ಕೊಡ್ತದಿಲ್ಲ ಅದು. ಅವು ಕೊಟ್ಟು ತಾವು ಹಿಂದೆ ಸರಿದು ಬಿಡ್ತಾವ. ಆ ಹಿರಿತನವನ್ನು ನೀನು ಗೌರವಿಸು ಅಂತ ಹೇಳ್ತಾರೆ. ಇನ್ನು ಮುಂದಿಂದು ನೋಡಿ, ಇದೇ ಕೊಡುವ ಬಗ್ಗೆ ಇನ್ನೊಂದು ಅದ್ಭುತವಾದಂಥ ಒಂದು ಇದೆ, ಅದು ಎಷ್ಟು ಕೊಡಬೇಕು, ಇದು ಕೊಡುವುದು ತ್ರೀ ಸೆವೆಂಟಿ ನೈನ್. ಇವಾಗ ನನಗೆ ನೆನಪಾಗ್ತದೆ, ನಮ್ಮ ಬೇಂದ್ರೆ ಅವರದೊಂದು ಇದು ನೆನಪಾಗ್ತದೆ. ಕೊಡುವ ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ, ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ ಅಂಥೇಳಿ ಆ ಗಂಗಾವತರಣದಲ್ಲಿರುವಂಥ ಹಾಡು ನೆನಪಾಗ್ತದೆ. ಇದೇ ನೋಡ್ರಿ, ಕೊಡ್ತಿ ಕೊಟ್ಟಾಗ ಏನಾಗ್ತದೆ, ಅವ ಪಡೆದವನು ಮಾರಿ ನೋಡ್ರಿ, ಆಮೇಲೆ ನಿಮ್ಮ ಮಾರಿ ನೋಡ್ಕೊಡ್ರಿ ಏನಾಗ್ತಾವಲ್ಲಿ ಅಂತ ಎಷ್ಟು ಚಂದ ಬರ್ದಾರ ನೋಡ್ರಿ. ಪಡೆದವನ ನಗೆ ನೋಡಲಿಕೆ ಕೊಟ್ಟು ನೀ ನೋಡು, ಕಮಲದಂತರಳುವುದು ನಿನ್ನ ಮುಖ ಆಗ, ಕೊಡುಗೆಯಲ್ಲೊಂದು ಅತಿ ಸುಖದ ಅನುಭವವಿದೆಯೋ ಅಹಹ, ಕೊಟ್ಟವರೇ ನಕ್ಕವರು ಮುದ್ದು ರಾಮ. ಏನು ಬರ್ದಾರ್ರಿ, ಏನು ಬರ್ದಾರ್ರಿ ಶಿವಪ್ಪನವರು? ಪಡೆದವ ನನಗೆ ನೋಡಲಿಕ್ಕೆ ಕೊಟ್ಟು ನೀ ನೋಡು, ಕಮಲದಂತರಳುವುದು ನಿನ್ನ ಮುಖ ಆಗ. ಕೊಡುಗೆಯಲ್ಲೊಂದು ಅತಿ ಸುಖದ ಅನುಭವವಿದೆಯೋ, ಕೊಟ್ಟವರೇ ನಕ್ಕವರು ಮುದ್ದು ರಾಮ. ಎಲ್ಲ ಅರ್ಥ ಆತಲ್ಲ? ಇದನ್ನೇನು ನಾವು ವಿಸ್ತರಿಸಿ ಹೇಳಬೇಕಾಗಿಲ್ಲ. ಕೊಡ್ರಿ, ದಾನ ಮಾಡಿರಿ ಅಂಥೇಳಿ ಇದು ಕೊಡ್ತದೆ. ಇನ್ನು ಮುಂದಿಂದು ಈ ಹತ್ತು ಸೂತ್ರಗಳಿವೆ ಜೀವನದಲ್ಲಿ ಚೆಂದಾಗಿ ಬದುಕಲಿಕ್ಕೆ ಅಂಥೇಳಿ ಅದ್ಭುತವಾದಂಥ ಹತ್ತು ಸೂತ್ರಗಳ ಬಗ್ಗೆ ಹೋದ ಚೌಪದಿ ಇದು. ದೈವ ನಂಬಿಕೆ ಅಹಂ ಮರೆತ ಹಿರಿಯರ ಸೇವೆ, ಭೂತದಯೆ ರಿಪು ಪ್ರೀತಿ ಮಿತ್ರಹಿತವಾದ, ಹೆಡ್ಡರುಪೇಕ್ಷೆ ಕರುಣೆ ಬುಧರ ಆದರ ಸಮತೆ ಇವೆ ಬಾಳ ದಶಸೂತ್ರ ಮುದ್ದುರಾಮ. ಅದ್ಭುತ ಅದ್ಭುತ. ದೈವ ನಂಬಿಕೆ, ದೇವರಲ್ಲಿ ನಿಮಗೆ ನಂಬಿಕೆ, ಪ್ರೀತಿ, ಭಕ್ತಿ ಎಲ್ಲ ಇರಬೇಕು ಒಂದನೇದು. ಎರಡನೇದು ಅಹಂ ಅರ್ಥ ನಾನು, ಸಾಧ್ಯ ಆದಷ್ಟು ನಾನು ಎಂಬುದನ್ನು ಮರಿಬೇಕು. ಎಷ್ಟು ಹಲವಾರು ದೃಷ್ಟಿಯಿಂದ ನಾನು ಮರಿಬೇಕು. ಹಿರಿಯರ ಸೇವೆ, ಮನೆಯೊಳಗೆ ತಾಯಿ ತಂದೆ ಅಜ್ಜ ಅಜ್ಜಿ ಇದ್ದರೆ ಆಮೇಲೆ ಎಲ್ಲರೂ ಹಿರಿಯರ ಕಂಡ್ರೆ ಅವರನ್ನು ಗೌರವಿಸಬೇಕು, ಅವರ ಸೇವೆಯನ್ನು ಮಾಡಬೇಕು. ಭೂತದಯೆ, ಇರುವಂಥ ಎಲ್ಲ ಪ್ರಾಣಿ ಪಕ್ಷಿ ಗಿಡ ಮರ ಒಂದೆಲ್ಲ ಒಂದು ಕೆರೆ ಹೊಂಡ, ಭೂತ ಭೂತ ಅಂದರೆ ಇರುವಿಕೆ ಇರುವಂಥ ಅವೆಲ್ಲರ ಮೇಲೂ ನೀನು ಲಕ್ಷ್ಯ ಕೊಟ್ಟು ಅವನ್ನ ರಕ್ಷಣೆ ಮಾಡಬೇಕು. ರಿಪು ಪ್ರೀತಿ, ಅಕಸ್ಮಾತ್ ನಿಮ್ಗೆ ವೈರಿಗಳು ಹುಡ್ಕೊಂಡು ಹುಟ್ಟಾರೆ ಅಂತ ತಿಳ್ಕೊಡ್ರಿ, ಆ ವೈರಿಗಳನ್ನು ನೀವು ಪ್ರೀತಿ ಮಾಡಬೇಕು. ಅವ್ರ ಜೋಡಿ ಎದರ ಬದರ ಹೋಗಿ ಗುದ್ದಾಡೋದು ಅವಶ್ಯಕತೆ ಇಲ್ಲ. ಆತ್ಪ ನಿನ್ನಂಗೆ ನೀರು ನನ್ನಂಗೆ ನಾ ಇರ್ತೇನೆ, ನೀ ಕಾಳಜಿ ಮಾಡಬೇಡ, ನಿನಗೇನಾರು ತೊಂದರೆ ಆದಾಗ ಹೇಳು, ನಾ ಬಂದು ಸಹಾಯ ಮಾಡ್ತೇನೆ ಎಂಬುವಂಥ ಪ್ರೀತಿಯನ್ನು ತೋರಿಸ್ಬೇಕು. ಮಿತ್ರಹಿತವಾದ ನಿಮ್ಮ ಬದುಕಿನಲ್ಲಿ, ನಿಮ್ಮ ಜೀವನದಲ್ಲಿ ಕೆಲವು ಮಿತ್ರರನ್ನು ನೀವು ಬೆಳೆಸ್ಕೊಂಡಿರಬೇಕು. ಅವರಿಂದ ಒಂದು ಹಿತವಾದಗಳನ್ನು ಕೇಳಬೇಕು, ನೀವು ಕೊಡಬೇಕು. ಇದು ಅದ್ಭುತವಾದ ಸಂಗತಿ. ಇದು ಎಷ್ಟನೇದಾತು? ಆರನೆಯದಾತು. ಹೆಡ್ಡರುಪೇಕ್ಷೆ.
ದಡ್ಡರು, ಕೆಲವರು ಕೆಟ್ಟವರು, ಇವರು ಏನೇನೋ ಮಾಡ್ತಿರ್ತಾರೆ, ಏನೇನೋ ಮಾಡ್ತಿರ್ತಾರೆ, ಅವ್ರನ್ನ ನಿರ್ಲಕ್ಷ್ಯ ಮಾಡಿಬಿಡು. ಹೆಡ್ಡರುಪೇಕ್ಷೆ, ಕರುಣೆ, ಎಲ್ ಕರುಣೆ ಭಾಳ ದೊಡ್ಡ ಶಬ್ದ ಇದು. ಕರುಣೆ ಇರಬೇಕು, ಎಲ್ಲರ ನಡುವೆ ಕರುಣೆ ಇರಬೇಕು. ಬುಧರ ಆದರ, ದೊಡ್ಡವರು, ಜ್ಞಾನವಂತರು, ಹೆಚ್ಚಿಗೆ ಕಲಿತವರು, ವಿದ್ಯಾವಂತರು, ಸಾಧು ಸಂತರು, ಇವರೆಲ್ಲರ ಬಗ್ಗೆ ಒಂದು ಆದರವನ್ನು ಇಟ್ಕೊಂಡಿರ್ಬೇಕಪ್ಪ. ಸಮತೆ, ಎಲ್ಲರನ್ನು ಸಮಾನವಾಗಿ ಗೌರವಿಸಬೇಕು. ಸಮದೃಷ್ಟಿ, ಜೀವನದೊಳಗೆ ಸಮದೃಷ್ಟಿ ಇರಬೇಕು ಅಂತ ಹೇಳ್ತಾನೆ. ನೋಡಿ, ಈ ಹತ್ತು ಇವೆ ಬಾಳ ದಶಸೂತ್ರ, ಇವೆ ಬಾಳ ದಶಸೂತ್ರ ಮುದ್ದುರಾಮ, ಇವೆ ಬಾಳ ದಶಸೂತ್ರ ಮುದ್ದುರಾಮ. ಮತ್ತೆ ನಾಳೆ.